ಈ Brij Bhushan ಇದಾನಲ್ಲ, ಲೈಂಗಿಕ ಕಿರುಕುಳ ಪ್ರಕರಣದ ಆರೋಪಿ ಇವನು. ಕುಸ್ತಿ ಫೆಡರೇಷನ್ಗೆ ಅಧ್ಯಕ್ಷ ಬೇರೆ ಆಗಿದ್ದ. ಇವನು ತುಂಬ ಹೆಣ್ಣು ಮಕ್ಕಳನ್ನು ಈ ಥರ ಕಿರುಕುಳ ಮಾಡ್ತಾ ಇದ್ದಾನೆ, ಶೋಷಣೆ ಮಾಡ್ತಾ ಇದ್ದಾನೆ ಅಂತ ಹೇಳಿ ಭಾರತದ ಅನೇಕ ಮಹಿಳಾ ಕುಸ್ತಿಪಟುಗಳು, ಪುರುಷ ಕುಸ್ತಿಪಟುಗಳು ಒಟ್ಟಾಗಿ ಇವನ ಮೇಲೆ ಪ್ರತಿಭಟನೆ ಮಾಡಿದರು. ಅದು ಎಲ್ಲಿ ಒಲಿಂಪಿಕ್ ಮಟ್ಟದಲ್ಲಿ ಪದಕ ತಂದಂತಹ ಭಾರತದ ಮಹಿಳಾ ಕುಸ್ತಿಪಟುಗಳು ಕೂಡ ಇವನ ಮೇಲೆ ಕಂಪ್ಲೇಂಟ್ ಮಾಡಿದ್ವು. ಇವನೊಬ್ಬ ಆರೋಪಿ ಇದ್ದಾನೆ, ಕಿರುಕುಳ ಕೊಟ್ಟಿದ್ದಾನೆ, ಶೋಷಣೆ ಮಾಡಿದ್ದಾನೆ, ಇವನಿಂದ ನಮಗೆ ಉಳಿಗಾಲ ಇಲ್ಲ, ಇಂಥವನ್ನ ಇಟ್ಕೋಬೇಡಿ ಅಂತ. ಆಮೇಲೆ ಅದು ಚೇಂಜ್ ಮಾಡಿದ್ದಾಯಿತು, ಅವನ ಕೈ ಕಡೆಗೆ ಕೊಟ್ಟೋ ಕೊಟ್ಟಿದ್ದಾಯಿತು, ಅವನ ಬಣದವ್ರಿಗೆ ಕೊಟ್ಟಿದ್ದಾಯಿತು, ಇದೆಲ್ಲ ಆಯಿತು. ಇಂಥವನನ್ನು ನಿಮ್ಮ ಪಾರ್ಟಿಲಿ ಇಟ್ಕೋಬೇಡಿ ಅಂತ ಕೂಡ ಅನೇಕ ಕುಸ್ತಿಪಟುಗಳು ನರೇಂದ್ರ ಮೋದಿ ಅವ್ರಿಗೂ ಮನವಿಯನ್ನು ಮಾಡಿಕೊಂಡ್ರು. ಅದ್ರ ಮನವಿ ಯಾವುದೂ ವರ್ಕ್ ಆಗಲಿಲ್ಲ, ಅವನಿಗೆ ಶಿಕ್ಷೆ ಕೂಡ ಸರಿಯಾಗಿ ಆಗ್ತಾ ಇಲ್ಲ. ಇದರ ಹಿನ್ನೆಲೆಯಲ್ಲಿ ಏನು ಮಾಡಿದ್ರು, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗೆದ್ದಿದ್ದ ಪದಕಗಳು ಮತ್ತು ಇವರು ಆ ರತ್ನ ಈ ರತ್ನ ಅಂತ ಪ್ರಶಸ್ತಿಗಳು ಕೊಟ್ಟಿದ್ರಲ್ಲ, ತಂದು ಮೋದಿ ಮನೆ ಮುಂದೆ ಬಿಸಾಕ್ಬಿಟ್ಟು ಹೋದರು. ನಾವಿಷ್ಟು ಕೇಳಿಕೊಂಡಿದ್ದೀವಿ, ನಮಗೆ ನ್ಯಾಯ ಬೇಕು ಅಂತ, ನಮ್ಮನ್ನು ಆ ಗ್ರೂಪಿಗೆ ಸೇರಿಸೋದು. ಪ್ರತಿಭಟನೆ ಮಾಡಿದ ತಕ್ಷಣ ಒಂದು ಪಕ್ಷದ ಏನಾದರೂ ಗ್ರೂಪಿಗೆ ಸೇರಿಸ್ಬೋದಾ, ಉಗ್ರಗಾಮಿಗಳು ಅಂತ ಕರೀಬಹುದಾ, ಅಲ್ಲಿ ನಕ್ಸಲ್ಸ್ ಯಾರಾದರೂ ಇದ್ರು ಅಂತ ಹೇಳ್ಬಹುದಾ, ಲೆಫ್ಟಿಸ್ಟ್ಗಳಿದ್ರು ಅಂತ ಹೇಳ್ಬಹುದಾ? ಈ ಥರ ನಮಗೆ ಮಾಡ್ತಾ ಇದ್ದೀರಿ. ನಿಜವಾಗ್ಲೂ ನಡೆದಿರೋ ಸಮಸ್ಯೆ ಇದು. ಹಾಗಾದರೆ ನೀವು ಇದೇ ಸ ರೀತಿ ನಿಮ್ಮ ಧೋರಣೆ ಆದರೆ ನೀವು ಕೊಟ್ಟಿರತಕ್ಕಂಥ ಪದಕ, ಪ್ರಶಸ್ತಿ, ಪುರಸ್ಕಾರ ನಮಗೆ ಬೇಕಾಗಿಲ್ಲ ಅಂತ ಎಲ್ಲ ಮೋದಿ ಮನೆ ಮುಂದೆ ಬಿಸಾಕ್ ಹೋದರು. ಇದೀಗ ಇನ್ನೊಂದು ಕಡೆ ಇದ್ರ ಇನ್ನೊಂದು ವರ್ಷ ಏನಿದೆ ನೋಡಿ, Brij Bhushan ಮಗನಿಗೆ ಬಿ ಜೆ ಪಿ ಕಡೆಯಿಂದ ಲೋಕಸಭಾ ಟಿಕೆಟ್ ಕೊಡಲಾಗಿದೆ. ಯಾವ ವ್ಯಕ್ತಿ ಯಾವ ವ್ಯಕ್ತಿ ಮಹಿಳಾ ಕುಸ್ತಿಪಟುಗಳಿಗೆ ಲೈಂಗಿಕ ಕಿರುಕುಳ ಕೊಟ್ಟನೋ, ನಾರಿ ಶಕ್ತಿ ನಾರಿ ಶಕ್ತಿ ನಾರಿ ಶಕ್ತಿ ಅಂತ ಜಪ ಮಾಡ್ತಿರೋದು ಎಲ್ಲ ಕಡೆ, ಬೇಟಿ ಬಚಾವೋ ಬೇಟಿ ಪಡಾವೋ ಇದು ಬೇರೆ ಕೂಗೋದು ಜೋರಾಗಿ, ಆಯಿತಾ? ಇದೇ ಭಾರತದ ಹೆಣ್ಣು ಮಕ್ಕಳು, ಅದು ಹೆಮ್ಮೆಯ ಹೆಣ್ಣು ಮಕ್ಕಳು. ಒಲಿಂಪಿಕ್ ಕಂಚಿನ ಪದಕ ವಿಜೇತೆ ಸಾಕ್ಷಿ ಮಲಿಕ್ ದೂರು ಕೊಟ್ಟರು, ಹತ್ತರು, ಪ್ರತಿಭಟನೆ ಮಾಡಿದ್ರು, ಧರಣಿ ಕೂತರು, ಏನಕ್ಕೂ ಬೆಲೆ ಇರಲಿಲ್ಲ. ಈಗ ನೋಡಿದ್ರೆ ಇದೇ ಉತ್ತರ ಪ್ರದೇಶದ ಕುಸ್ತಿ ಅಸೋಸಿಯೇಷನ್ನ ಅಧ್ಯಕ್ಷ ಆಗಿದ್ನಲ್ಲ Brij Bhushan, ಈ Brij Bhushan ಇವನ ಮಗನಿಗೆ ಟಿಕೆಟನ್ನು ಕೊಡಲಾಗಿದೆ. ಯಾವುದು? ಬಿ ಜೆ ಪಿ ಕೊಟ್ಟಿರೋದು. ಕೆಂಡಾಮಂಡಲರಾಗಿದ್ದಾರೆ ಕುಸ್ತಿಪಟುಗಳು. ಭಾರತದ ಹೆಣ್ಣು ಮಕ್ಕಳು ಸೋತರು ಇವತ್ತು ಅಂತ ಹೇಳಿ ಕುಸ್ತಿಪಟುಗಳು ಕಿಡಿಕಾರಿದ್ದಾರೆ. ರಿಯೋ ಒಲಿಂಪಿಕ್ಸ್ ಕಂಚಿನ ಪದಕ ವಿಜೇತೆ ಸಾಕ್ಷಿ ಮಲಿಕ್ ಪೋಸ್ಟ್ ಮಾಡಿದ್ದಾರೆ. ಉತ್ತರ ಪ್ರದೇಶದ ಕೇಸರ್ಗಂಜ್ ಕ್ಷೇತ್ರದಿಂದ ಕರಣ್, ಈ Brij Bhushan ನ ಮಗ ಇವನು, ಯಾರು ಈ ಕರಣ್, ಅವನಿಗೆ ಬಿ ಜೆ ಪಿ ಟಿಕೆಟ್ ಕೊಟ್ಟಿದೆ. ಯಾವ ವ್ಯಕ್ತಿ ಕಿರುಕುಳ ಕೊಟ್ಟಿದ್ದ, ಶೋಷಣೆ ಮಾಡಿದ್ದ, ಲೈಂಗಿಕ ಶೋಷಣೆ ಮಾಡಿದ್ದ ಅಂತ ಮಾತನಾಡಿದಾಗ ಏನಾಗ್ಬಿಟ್ಟಿದೆ ದೇಶದಲ್ಲಿ ಅಂತ ಹೇಳಿದ್ರೆ, ಶೋಷಣೆ ಕೊಟ್ಟಿರೋ ವ್ಯಕ್ತಿ ಯಾವ ಕ ಸಮುದಾಯಕ್ಕೆ ಸೇರಿದವನು, ಅಲ್ಪಸಂಖ್ಯಾತರವನ, ಬಹುಸಂಖ್ಯಾತಕ್ಕೆ ಸೇರ್ತಾನ, ಯಾವ ಜಾತಿಯವನು, ಯಾವ ಧರ್ಮದವನು, ಇದರ ಆಧಾರದ ಮೇಲೆ ಏನಾದರೂ ಈ ದೇಶದಲ್ಲಿ ಕಾನೂನು ವರ್ಕ್ ಆಗ್ತಾ ಇದೆಯಾ? ಕಿರುಕುಳ ಕೊಟ್ಟ ಅಂತ ಹೇಳಿದ ಮೇಲೆ ಅವನನ್ನು ಮೊದಲು ಆಚೆ ಇಡಬೇಕು. ಅವನ ಫ್ಯಾಮಿಲಿಗೆ ಅವನ ಫ್ಯಾಮಿಲಿಗೆ ನೀವು ಸಪೋರ್ಟ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ ಟಿಕೆಟ್ ಹೇಗೆ ಕೊಟ್ಟರೆ ನೀವು ಅಂತ ಹೇಳಿ ಇಡೀ ದೇಶ ಕೇಳ್ತಾ ಇದೆ. ಇದೇನಾ ನಿಮ್ಮ ಬೇಟಿ ಬಚಾವೋ ಬೇಟಿ ಪಡಾವೋ, ನಾರಿ ಶಕ್ತಿ ಅಂದ್ರೆ ಇದೇನಾ?
ಎಲ್ಲೆಲ್ಲಿ ಧಾರ್ಮಿಕ ಅಪರಾಧಗಳು, ಅಪರಾಧಗಳಲ್ಲಿ ಧಾರ್ಮಿಕತೆ ನಿಮಗೆ ಕಾಣಿಸುತ್ತೋ ಅಲ್ಲಿ ಮಾತ್ರ ನೀವು ಹೋಗಿ ಕೂಗಾಡೋದಾ? ಅದು ಬಿಟ್ಬಿಟ್ಟು ಈ ಥರ ಸಾಕ್ಷಿ ಮಲ್ಲಿಕಾದಿಯಾಗಿ ಅನೇಕ ಮಹಿಳೆಯರು ಅತ್ತು ಕರೆದು ಧರಣಿ ಕೂತು ಪ್ರತಿಭಟನೆ ಮಾಡಿ ಇಂಥ ಮನುಷ್ಯನಲ್ಲಿ ಇಡಬೇಡಿ ಅಂತ ಹೇಳಿಕೊಂಡ ಮೇಲೆ ಅದೇ ಮನೆಯವನಿಗೆ, ಖುದ್ದು ಆ ಬ್ರಿಜ್ಭೂಷಣ್ನ ಮಗನಿಗೆ, ಒಬ್ಬ ಆರೋಪಿ, ಲೈಂಗಿಕ ಕಿರುಕುಳದ ಆರೋಪಿ ಮಗನಿಗೆ ಟಿಕೆಟ್ ಕೊಟ್ಟಿದ್ದೀರಲ್ಲ ನೀವು, ಇದು ಸರಿನಾ ಅಂತೇಳಿ ಮಹಿಳಾ ಕುಸ್ತಿಪಟುಗಳು ಕೇಳ್ತಾ ಇದ್ದಾರೆ. ಲೈಂಗಿಕ ದೌರ್ಜನ್ಯ ಎಸಗಿರ್ತಕ್ಕಂಥ ವಿಚಾರದಲ್ಲಿ ಈ ಬ್ರಿಜ್ಭೂಷಣ್ ಅನ್ನೋನು ಆರೋಪಿ. ಇವನು ಕಾಮಾಂಧ ಇದ್ದಾನೆ, ಕಿರುಕುಳ ಕೊಟ್ಟ, ಶೋಷಣೆ ಕೊಟ್ಟ, ನಮಗೆ ಇವನ ಮೇಲೆ ನೆಮ್ ಇವನಿಂದ ನೆಮ್ಮದಿ ಇಲ್ಲ ನಮಗೆ ಅಂತ ಹೇಳಿದ್ರೆ ಅದೇ ಫ್ಯಾಮಿಲಿ ಅವನ ಮಗನ ಕರ್ಕೊಂಡು ಬಂದು ಇವರದ್ದೇ ಪಾರ್ಟಿಯಿಂದ ಟಿಕೆಟನ್ನು ಕೊಟ್ಟಿದ್ದಾರೆ. ಬೇರೆ ಪಾರ್ಟಿಯಿಂದ ಕೊಟ್ಕೊಂಡಿದ್ರೆ ಬೇರೆ ವಿಚಾರ. ಒಂದು ಆಡಳಿತಾರೂಢ ಪಕ್ಷ ಒಂದು ಲೋಕಸಭಾ ಚುನಾವಣೆಯಲ್ಲಿ ಒಬ್ಬ ಆರೋಪಿ ಮಗನಿಗೆ ಟಿಕೆಟ್ ಕೊಟ್ಟಿದ್ದಾರೆ ಅಂದರೆ ನೀವೇನು ಹೇಳ್ತೀರಿ? ಇವತ್ತಿಗೆ ಭಾರತದ ಮಹಿಳೆಯರು ಸೋತ್ರು ಅಂತ ಹೇಳಿ ಕಂಚಿನ ಪದಕ ವಿಜೇತೆ ಒಲಿಂಪಿಕ್ಸ್ನಲ್ಲಿ ಸಾಕ್ಷಿ ಮಲಿಕ್ ಟ್ವೀಟನ್ನು ಮಾಡಿದ್ದಾರೆ. ನೋಡಿ, ಒಂದು ಕಡೆ ನಾವು ನೋಡ್ತಾ ಇದ್ದೀವಿ ಇಲ್ಲಿ ಸಾಕ್ಷಿ ಮಲಿಕ್ ಟ್ವೀಟ್ ಮಾಡಿರೋ ವಿಚಾರವನ್ನು ಕೂಡ ಗಮನಿಸ್ತಾ ಇದ್ದೀವಿ ನಾವಿಲ್ಲಿ. ಬಹಳ ಬಹಳ ನೊಂದು ಬಹಳ ಬಹಳ ನೊಂದು ಸಾಕ್ಷಿ ಮಲಿಕ್ ಮಾಡಿರ್ತಕ್ಕಂಥ ಪೋಸ್ಟ್. ಸಾಕ್ಷಿ ಮಲಿಕ್ ಆದಿಯಾಗಿ ಎಲ್ಲರೂ ಕೂಡ ಅನೇಕರು ಈ ವಿಚಾರದಲ್ಲಿ ಬ್ರಿಜ್ಭೂಷಣ್ ಸಿಂಗ್ ಎನ್ನುವ ಒಬ್ಬ ಆರೋಪಿ, ಲೈಂಗಿಕ ಕಿರುಕುಳದ ಆರೋಪಿ ಇವನು, ಇವನ ಮಗನಿಗೆ ಟಿಕೆಟ್ ಕೊಟ್ಟಿರೋ ವಿಚಾರಕ್ಕೆ ಅದು ಬಿ ಜೆ ಪಿ ಭಾರತದ ಪುತ್ರಿಯರು ಸೋತಿದ್ದಾರೆ, ಬ್ರಿಜ್ ಭೂಷಣ್ ಗೆದ್ದಿದ್ದಾರೆ ಅಂತ ಹೇಳಿ ಸಾಕ್ಷಿ ಮಲಿಕ್ ಬೇಸರ ವ್ಯಕ್ತಪಡಿಸಿರೋದಿದು. ಭಾರತಕ್ಕೆ ಹೆಮ್ಮೆ ತಂದು ಕೊಟ್ಟಂತಹ ಕುಸ್ತಿಪಟು ಈ ಹೆಣ್ಣುಮಗಳು. ಒಲಿಂಪಿಕ್ ಪದಕ ಗೆದ್ದ ತಕ್ಷಣ ಅದೊಂದಿದೆ ನಮ್ಮಲ್ಲಿ, ಒಂದು ಮೊಬೈಲ್ ಹೀಗೆ ಆನ್ ಮಾಡ್ತಾರೆ, ಅದಕ್ಕೊಂದು ಸ್ಪೀಕರ್ ಹಾಕಿ ಹಾಕ್ತಾರೆ. ಹಾಕಿದ ತಕ್ಷಣ ಆ ಕಡೆಯಿಂದ ದೊಡ್ಡ ನಾಯಕರ ಒಂದು ಧ್ವನಿ ಬರುತ್ತೆ, ಆ ನಿಮ್ಮೆಲ್ರಿಗೂ ಶುಭಾಶಯಗಳು, ಬಹಳ ಅದ್ಭುತವಾಗಿ ಹಾಡು ಆಡಿದ್ರಿ ನೀವು, ದೇಶದ ಕೀರ್ತಿ ಪತಾಕೆ ನೀವು ಹಾರಿಸಿದ್ರಿ. ಅದನ್ನು ಇನ್ನೊಬ್ಬರು ವಿಡಿಯೋ ಮಾಡ್ತಾ ಇರ್ತಾರೆ. ಅಬ್ಬಬ್ಬ, ಎಷ್ಟು ಚೆನ್ನಾಗಿ ಹೊಗಳಿದ್ರು, ಎಷ್ಟು ಚೆನ್ನಾಗಿ ಅವ್ರ ಜೊತೆ ನಿಂತಿದ್ದಾರೆ ನಮ್ಮ ದೇಶದ ದೊಡ್ಡ ನಾಯಕರು, ಇದೆಲ್ಲ ಮಾತುಗಳು ಕೇಳಿ ಬರ್ತಾ ಇರ್ತವೆ. ಎಲ್ಲರೂ ಖುಷಿ ಖುಷಿ ಪಡಬೇಕಾದದ್ದೇ. ಒಂದು ಒಂದು ಗೆದ್ದು ಬಂದಾಗ ಹೊಗಳಿಕೆ ವಿಚಾರದಲ್ಲಿ ಈ ಒಂದು ಧ್ವನಿ ಇರೋದು, ಧಾವಂತ ಇರೋದು ಆ ಹೆಣ್ಣುಮಕ್ಕಳಿಗೆ. ನಾನು ಕಷ್ಟದಲ್ಲಿದ್ದೀನಿ ಸ್ವಾಮಿ, ನಮಗೆ ಹೆಣ್ಣುಮಕ್ಕಳಿಗೆ ಕಿರುಕುಳ ಆಗಿದೆ, ಲೈಂಗಿಕ ಶೋಷಣೆ ಆಗಿದೆ, ಇವನ್ನೆಲ್ಲ ಹೆಣ್ಣು ಮಕ್ಕಳನ್ನು ದುರುಪಯೋಗ ಪಡಿಸ್ಕೊಳ್ತಾ ಇದ್ದಾನೆ, ಇವನು ನೀಚ ಇದ್ದಾನೆ ಅಂತ ಇದೇ ಹೆಣ್ಣು ಮಕ್ಕಳು ಈ ಕುಸ್ತಿ ಫೆಡರೇಷನ್ ಅಧ್ಯಕ್ಷನ ಬಗ್ಗೆ ಒಂದು ಕಂಪ್ಲೇಂಟ್ ಕೊಟ್ಟರೆ ಅವನ ಮೇಲೆ ನೀವು ಏನು ಕ್ರಮ ತೊಗೊಂಡ್ರಿ ಅಂತ ನೋಡಿದ್ರೆ ಲೋಕಸಭಾ ಎಲೆಕ್ಷನ್ಗೆ ಅವನ ಮಗನಿಗೆ ಟಿಕೆಟ್ ಕೊಟ್ಟರು ಕರಣ್ಗೆ. ಇದಾ ನಿಮ್ಮ ನ್ಯಾಯ? ಇವತ್ತಿಗೆ ಭಾರತದ ಹೆಣ್ಣು ಮಕ್ಕಳು ಸೋತ್ರು ಅಂತ ಹೇಳಿ ಸಾಕ್ಷಿ ಮಲಿಕ್ ಟ್ವೀಟನ್ನು ಮಾಡಿದ್ದಾರೆ. ಇದಾ ದೇಶದ ನಾರಿ ಶಕ್ತಿ? ಬೇಟಿ ಬಚಾವೋ ಬೇಟಿ ಪಡಾವೋ, ಯಾರದೇ ಹೆಣ್ಣು ಮಗಳಾಗಲಿ ರೀ, ಪಾರ್ಟಿ ಬಿಟ್ಬಿಡಿ, ಬಿ ಜೆ ಪಿನೋ ಕಾಂಗ್ರೆಸ್ಸೋ ಜೆ ಡಿ ಎಸ್ಸೋ ಎಸ್ ಪಿನೋ ಬಿ ಎಸ್ ಪಿನೋ ಯಾರೋ ಯಾರೂ ಅಲ್ವಾ ಇನ್ನೊಬ್ಬರು ಅಲ್ವಾ? ಅಂಥ ಒಂದು ಹುಡುಗಿಗೆ, ಹೆಣ್ಣುಮಗಳಿಗೆ, ಸ್ಪೋರ್ಟ್ಸಲ್ಲಿರ್ತಕ್ಕಂಥವ್ರಿಗೆ ಎಷ್ಟು ಕಷ್ಟಪಟ್ಟು ಒಂದು ಹೆಣ್ಣುಮಗಳು ಒಂದು ಕುಸ್ತಿ ಲೆವೆಲಲ್ಲಿ, ಒಲಿಂಪಿಕ್ ಲೆವೆಲಲ್ಲಿ ಒಂದು ಪದಕ ತರಬೇಕು ಅಂದರೆ ಎಷ್ಟು ಕಷ್ಟಗಳು ದಾಟಿರ್ತಾಳೆ ಗೊತ್ತೇನ್ರಿ? ಆ ಹೆಣ್ಣುಮಗಳು ಎಷ್ಟು ಪ್ರಾಕ್ಟೀಸ್ ಮಾಡಿರ್ಬೇಕು ಗೊತ್ತಾ? ಹೆಣ್ಮಗಳು ಕುಸ್ತಿಗೆ ಹೋಗೋದು ನಮ್ಮದು ಅದೇ ದೊಡ್ಡ ವಿಚಾರ ಅಲ್ವಾ? ಅದರ ಮಧ್ಯದಲ್ಲೂ ಹೋಗಿ ಇಂಥ ಸಾಧನೆ ಮಾಡ್ಕೊಂಡು ಬರ್ತಾರೆ ಅಂದರೆ, ಇಂಥ ಈ ಆರೋಪಿ, ಕಾಮಾಂಧ ಆರೋಪಿ ಇದ್ದಾನಲ್ಲ ಅವನು ಯಾರು ಅವನು, ಯಾರು, Brij Bhushan ಸಿಂಗ್, ಇಂಥವ್ರು ಕಿರುಕುಳ ಕೊಟ್ಟರು ಅಂತ ಹೇಳಿದಾಗ ಒಂದು ಕ್ರಮ ಆಗಬಾರ್ದಾ? ನೀವು ಕ್ರಮ ತೊಗೊಳ್ತಿರೋ ಬಿಡ್ತಿರೋ ಬಿಟ್ಬಿಡಿ, ಅಂಥವ್ರ ನೆರವಿಗಾದರೂ ನಿಲ್ಲಬಾರ್ದಲ್ವೇನ್ರಿ ನೀವು? ಈ ಹೆಣ್ಣುಮಕ್ಕಳ ಪರ ನಿಂತ್ಕೊಳ್ಬೇಕಲ್ವಾ? ನಿಮ್ಮ ಮನೆ ಮುಖದ ಮೇಲೆ ಪದಕ ಬಿಸಾಕಿ ಹೋದ್ರು ಅವರೆಲ್ಲರೂ, ಏನಕ್ಕೆ ನಿಮ್ಮ ಪದಕ? ಈ ಪದಕಗಳಿಗೆ ವ್ಯಾಲ್ಯೂ ಇಲ್ಲ, ಬರೀ ಒಂದು ಲೋಹದ ತುಣುಕು ಅಂತ ಹೇಳ್ಬಿಟ್ಟು ಹೋದ್ರು ನಿಮಗೆ. Just a piece of metal ರೀ, ಅವುಗಳಿಗೆ ಅರ್ಥ ಇರಲ್ಲ. ನೋಡಿ ಆ ಹೆಣ್ಮಗಳು ಹತ್ತಿರೋದು ಏನು, ಇವರು ಪ್ರತಿಭಟನೆ ಮಾಡಿದಾಗ ಇವ್ರನ್ನ ಯಾವ ಪಕ್ಷಕ್ಕೆ ಸೇರ್ಸೋಣ, ಯಾವ ಗುಂಪಿಗೆ ಸೇರ್ಸೋಣ, ಯಾವ ಬಣಕ್ಕೆ ಸೇರ್ಸೋಣ, ಇದಕ್ಕೇನು ಬಣ್ಣ ಕೊಡೋಣ, ಇದೇ ನಡೆದು ಬಿಡ್ತಲ್ರಿ ಈ ದೇಶದಲ್ಲಿ. ಒಂದು ಹೆಣ್ಣು ಮಗಳು ಒಂದು ಲೈಂಗಿಕ ಶೋಷಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆಚೆ ಬಂದು ಮಾತಾಡೋದು ಸುಲಭದ ಕೆಲಸನ ಯಾರಿಗಾದ್ರು? ಯಾರದೇ ಮನೆ ಹೆಣ್ಣುಮಗಳಾಗಲಿ ರೀ, ಯಾವುದೇ ಪಾರ್ಟಿಯವರಾಗಿರಲಿ, ಪಾರ್ಟಿಯವರು ಅಲ್ಲದೇ ಇರಲಿ, is it so easy? ಅಷ್ಟೊಂದು ಸುಲಭನಾ? ಲೈಂಗಿಕ ಶೋಷಣೆ ಮಾಡ್ದ ಇವನು, ಇವನು ಸರಿ ಇಲ್ಲ ಬಂದು ಆಚೆ ಮಾತಾಡೋದು? ನೀವು ಅವ್ರ ಮೇಲೆ ಕ್ರಮ ಸರಿಯಾಗಿ ತೊಗೊಂಡಿದ್ದೀರೋ ತೊಗೊಂಡಿಲ್ಲೋ ಬಿಟ್ಬಿಡಿ, ಈಗ ನಿಂತ್ಕೊಂಡು ನಿಂತ್ಕೊಂಡು ಒಂದು ಟಿಕೆಟ್ ಕೊಡ್ತಿರಲ್ರಿ ಅವ್ರ ಮನೆಯವ್ರಿಗೆ, ಅವ್ರ ಮಗನಿಗೆ ಅಂದರೆ ಏನು ಮೀನಿಂಗ್ ಇದು? ಏನು ಸಂದೇಶ ಕೊಡ್ತಾ ಇದ್ದೀರಿ ಅಂಥೇಳಿ ಇಡೀ ದೇಶ ಕೇಳ್ತಾ ಇದೆ. ಈ ದೇಶದ ನಾರಿ ಶಕ್ತಿ ಕ್ವಶನ್ ಮಾಡ್ತಾ ಇದೆ ಇವತ್ತು. ಇದೇನಾ ಬೇಟಿ ಬಚಾವೋ, ಹೆಣ್ಮಕ್ಳನ್ನ ನೀವು ರಕ್ಷಣೆ ಮಾಡೋದು, ಬೇಟಿ ಪಡಾವೋ, ಹೆಣ್ಮಕ್ಳಿಗೆ ಓದಿಸೋದು, ಹೆಣ್ಮಕ್ಳಿಗೆ ಮೆಡಲ್ ಬಂದಿರತಕ್ಕಂಥ ಹೆಣ್ಮಕ್ಳನ್ನ ಟ್ರೀಟ್ ಮಾಡ್ತಿರೋ ರೀತಿ? ಈ ದೇಶದಲ್ಲಿ ಇವತ್ತು ನಾರಿ ಶಕ್ತಿ ಸೋಲ್ತು, ಮಹಿಳಾ ಶಕ್ತಿ ಸೋಲ್ತು, Brij Bhushan ಗೆದ್ದ ಬರೆದಿದ್ದಾಳೆ ಸಾಕ್ಷಿ ಮಲಿಕ್. ಇದು ಉತ್ತರ ನಿಮ್ಮ ಸರ್ಕಾರಕ್ಕೆ. ಇಲ್ಲೆಲ್ಲೋ ಧರ್ಮದಲ್ಲಿದ್ದರೆ ಒಂದು ಕ ಒಂಥರ ನ್ಯಾಯ, ಜಾತಿಲಿದ್ದರೆ ಒಂಥರ ನ್ಯಾಯ, ನಿಮ್ಮ ಪಾರ್ಟಿ ಕಡೆಯವರಿದ್ದರೆ ಒಂಥರ ನ್ಯಾಯ, ಬೇರೆ ಪಾರ್ಟಿಯವರಿದ್ದರೆ ಒಂದು ಥರ ನ್ಯಾಯ, ನಿಮ್ಮ ಪಕ್ಷದ ಆಳ್ವಿಕೆ ಇದ್ದರೆ ಮಣಿಪುರದಲ್ಲಿ ಅಲ್ಲೊಂಥರ ನ್ಯಾಯ, ಆಳ್ವಿಕೆ ಇಲ್ಲದೆ ವೆಸ್ಟ್ ಬೆಂಗಾಲ್ ಆದರೆ ಅಲ್ಲೊಂಥರ ನ್ಯಾಯ. ಹೇಗ್ರಿ ಇದೆಲ್ಲ? I P C ಒಬ್ಬೊಬ್ರಿಗೂ ಒಂದೊಂಥರ ಬರ್ದಿದೆಯಾ ಈ ದೇಶದಲ್ಲಿ? ಇಂಡಿಯನ್ ಪಿನಲ್ ಕೋಡ್ ಒಬ್ಬೊಬ್ರಿಗೂ ಒಂದೊಂಥರ. ಕರ್ನಾಟಕದಲ್ಲ ಕ್ರೈಮ್ ಆದರೆ ಒಂಥರ, ಉತ್ತರ ಪ್ರದೇಶದಲ್ಲಾದರೆ ಒಂಥರ, ಗುಜರಾತಲ್ಲಾದರೆ ಒಂಥರ, ಮಧ್ಯಪ್ರದೇಶಕ್ಕೆ ಒಂಥರ I P C, ಹ್ಞೂ ವೆಸ್ಟ್ ಬೆಂಗಾಲ್ಗಾದರೆ ಒಂಥರ, ಸಂದೇಶ್ ಖಾಲಿ ಆದರೆ ಒಂಥರ, ಹುಬ್ಬಳ್ಳಿ ಆದರೆ ಒಂಥರ, ಇನ್ಯಾವುದೋ ಒಂದು ಜಿಲ್ಲೆಗಳಾದರೆ ಅದಕ್ಕೊಂಥರ, ಸಾಕ್ಷಿ ಮಲಿಕ್ ಕೇಸಲ್ಲಿ ಒಂಥರ. ಈ ಥರ ಏನಾದರೂ ಇದೆಯೇನ್ರಿ? ಇಲ್ವಲ್ಲ. ಒಂದು ಕಾನೂನು ಒಪ್ಕೊಂಡಿದೆಯಲ್ವೇನ್ರಿ ಈ ದೇಶ? ಒಪ್ಕೊಂಡಿದ್ಮೇಲೆ ಹೀಗೆ ಯಾಕೆ ಮಾಡ್ತಾರೆ ಅಂತೇಳಿ ದೊಡ್ಡ ಪ್ರಶ್ನೆ ಇದೀಗ ರೈಸ್ ಆಗಿದೆ.